ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ನೋಡಿ, ಈಗ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಧಿಕ್ಕಾರ.
100% 200% ಧಿಕ್ಕಾರ ಧಿಕ್ಕಾರ.
ಸರಿ, ಓಕೆ ಓಕೆ. ನ್ಯೂಸಲ್ಲಿ ಹಾಕ್ಬೋದಾ?
ಹಾಕಿ ಸರ್, ಏನ್ ಸರ್?
Okay okay.
ಕೂಡ ಹೇಳಲಾಗಿದೆ.
ಇಲ್ಲ, ನಾವು ತಿಳಿಸಿರುವಂಥ ವಿಚಾರ ಇದೆ. ಆ ವಿಚಾರವಾಗಿ ಎಸ್ ಪಿಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಷನ್ ತಲುಪಿಸೋದಕ್ಕೋಸ್ಕರ, ಬಟ್ ಆದರೆ ಅವರು ಇವತ್ತು ಅನ್ಅವೈಲೇಬಲ್ ಆಗಿದ್ದಾರೆ ಅನ್ನೋದು ವಿಚಾರ ಇವಾಗ ಒಳಗಡೆ ತಿಳಿತು. ನಾವು ಅವ್ರನ್ನೇ ಕಂಡಬೇಕು. ಇದ್ರ ಮೇಲೆ ನಾವು ಯಾವುದೇ ರೀತಿ ಕಮೆಂಟ್
ಅಲ್ಲ, ಯಾರನ್ನೊಬ್ಬರನ್ನ ಕರ್ಕೊಂಡು ಬರ್ತೀವಿ ಮತ್ತೆ ಅವರಿಗೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಎಸ್ ಪಿನ ನೋಡೋದಕ್ಕೋಸ್ಕರ ಬಂದಿರೋಂಥದ್ದು. ಅವ್ರು ಇಲ್ಲದಿರೋ ಕಾರಣ ನಾನು ನಿಮಗೆ ಅಲ್ಲಿ
ಹತ್ರ ಸರೆಂಡರ್ ಆಗೋದಕ್ಕೆ ರೆಡಿ ಇದ್ದಾನೆ. ಅಂಡ್ ಒಮ್ಮೆ ಅವನು ಪೊಲೀಸ್ ಅವರ ಹತ್ರ ಸರೆಂಡರ್ ಆದ ತಕ್ಷಣ ತಾನೇನು ಧರ್ಮಸ್ಥಳ ಗ್ರಾಮದಲ್ಲಿ ಅಕ್ರಮವಾಗಿ ಹೂತಿಟ್ಟ ಶವಗಳಿದಾವೋ ಅದನ್ನೆಲ್ಲ ಹೊರಗೆ ತೆಗೆಯೋದಕ್ಕೂ ಸಹ ರೆಡಿ ಇದ್ದಾನೆ. ಸೊ ಈ ತರ ಒಂದು ಮ್ಯಾಟರ್ ಇರುವಂತಹ ಈ ಲೆಟರ್ ಪಬ್ಲಿಕ್ ಡೊಮೇನ್ ಅಲ್ಲಿ ಬಂತು. ಅದಾದ್ಮೇಲೆ ಬಹಳಷ್ಟು ಜನ ಇಲ್ಲ, ಈ ತರ ಒಬ್ಬ ವ್ಯಕ್ತಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಇದನ್ನೆಲ್ಲ ನಂಬೇಡಿ, ಇದೆಲ್ಲ ಫೇಕು ಅಂತ ಬಹಳಷ್ಟು ಜನ ಹೇಳ್ತಾ ಇದ್ರು. ಸೊ ಅಂತವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲು ಆ
ದಕ್ಷಿಣ ಕನ್ನಡದ ಎಸ್ ಪಿ ಅರುಣ್ ಕುಮಾರ್ ಅವರನ್ನ ಮಂಜುನಾಥ ಅಣ್ಣಪ್ಪ ಸ್ವಾಮಿಯೇ ಸೌಜನ್ಯನಿಗೆ ನ್ಯಾಯ ಕೊಡಿಸಿ ಅಂತ ಕಳಿಸಿದ್ದಾರೆ ಅಂತಾನೆ ಅನಿಸ್ತದೆ. ಯಾಕಂತ ಹೇಳಿದ್ರೆ, ಕಾರ್ಕಳದಲ್ಲಿ ಒಂದು ಸೌಜನ್ಯ ಸಭೆ ನಡೀಬೇಕಾಗಿತ್ತು. ಆ ಸಭೆಯನ್ನು ನಿಲ್ಲಿಸಬೇಕಂತ ಹೇಳಿ ಧರ್ಮೋದ್ಯಮಿಗಳ ಕಡೆಯವರು ಒಂದು ಕುತಂತ್ರ ಮಾಡಿ ಸೌಜನ್ಯ ಹೋರಾಟವನ್ನು ನಿಲ್ಲಿಸಬೇಕಂತ ಹೇಳಿ ಎಸ್ ಪಿಗೆ ಮನವಿ ಕೊಡೋಕಂತ ಹೇಳಿ ಬರ್ತಾರೆ. ಅವಾಗ ಎಸ್ ಪಿ ಅರುಣ್ ಕುಮಾರ್ ಅವರು ಅವರಿಗೆ ಒಂದು ದೂರನ್ನು ಕೊಡ್ತಾರೆ. ನಮ್ಮ ಕ್ಷೇತ್ರದ ವಿರುದ್ಧ ಮಾನಹಾನಿ ಮಾಡ್ತಾರೆ ಅಂತ ಹೇಳಿ ದೂರನ್ನು ಕೊಡ್ತಾರೆ. ಅದಕ್ಕೆ ಎಸ್ ಪಿ ಅರುಣ್ ಕುಮಾರ್ ಅವರು ನೇರವಾಗಿ ಉತ್ತರ ಕೊಡ್ತಾರೆ.
ಇಲ್ಲ ರೀ, ಕೋರ್ಟ್ ಆದೇಶ ಏನಾಗಿದೆ ಅಂತ ದಯವಿಟ್ಟು ತಿಳ್ಕೊಳ್ಳಿ. First of all, affected party has to come. ಈಗ ನನಗೆ ಅಪಮಾನ ಆಗಿದ್ರೆ that fellow ಇದೆ ಕಾನೂನು.
ದೊಡ್ಡವರು ದೊಡ್ಡವರು
ಅದೇ ಕಾನೂನಿನಲ್ಲಿ
ನೋಡಿ, ಅವರು 10 ಮಂದಿ ಕಾನೂನು ಹೇಳುವಾಗಲ್ಲ.
ಈಗ
ಗುರುಗಳೀಗ ಸಂಘದಿಂದ ಸಾಲ ತೆಗೆದವರು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರು ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ.
ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಆಗ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅದು ಹೇಳ್ತಾ ಇಲ್ರಿ. ನಾನು ಕಳಿಸ್ತಾ ಇಲ್ಲ ರೀ. ನಾನು ಹೇಳ್ತಾ ಇರೋದು ಕಾನೂನು ಎಲ್ಲರಿಗೂ ಒಂದೇ ಇದೆ.
ನೋವಂತ ಸರ್.
ದೊಡ್ಡವರಿಗೆ ಒಂದು, ಸಣ್ಣವರಿಗೆ ಒಂದು ಎಂದು ಇಲ್ಲ. ಹಂಗೆಲ್ಲ ಮಾತಾಡೋದು ಸರಿ ಇಲ್ಲ.
ತುಂಬಾ
ನಾನು ಇಲ್ಲೇ ಹೇಳಿ ಬಿಡ್ತೀನಿ, ದೊಡ್ಡವರಿಗೊಂದು ಸಣ್ಣವರಿಗೊಂದು ಒಂದು ಕಾನೂನು ಇಲ್ಲ. ಕಾನೂನಲ್ಲಿ ಇರೋದು ಡಿಫಮೇಶನ್ ನಲ್ಲಿ ಹೆಂಗ್ ಕಂಪ್ಲೇಂಟ್ ಕೊಡಬೇಕು, ಅದಕ್ಕೊಂದು ಪ್ರೊಸೀಜರ್ ಇದೆ. ಅದು ದೊಡ್ಡವರೇ ಇದ್ರೇನು, ಸಣ್ಣವರೇ ಇದ್ರೇನು, ಕಾನೂನನ್ನು ಅದಕ್ಕೋಸ್ಕರ ಕಾನೂನು ಕಾನೂನನ್ನು ಅದಕ್ಕೋಸ್ಕರ ಬದಲಾವಣೆ ಮಾಡಕ್ ಆಗೋದಿಲ್ಲ.
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿ ನಾವು ಆರ್ಡರ್ ಸಹ ಇಟ್ಟಿದ್ದೇವೆ. ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿ ನಾವು ಸಹ ಇಟ್ಟಿದ್ದೇವೆ ಅದಕ್ಕೆ.
ಇಲ್ಲ, ನೀವು ಯೂಸ್ ಮಾಡಿದ ಪದಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ದೊಡ್ಡವರು ಸಣ್ಣವರಿಂದ ಯಾರು ಇಲ್ಲ. ಸಂವಿಧಾನದ ಕೆಳಗೇನೋ ಯಾರು ಇಲ್ಲ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಕಾನೂನು ಕೆಳಗೇನೋ ಯಾರು ಇಲ್ಲ. ಎಲ್ಲರೂ ಕಾನೂನು ಕೆಳಗೆ ಒಂದೇ. ನಾನು ಒಂದೇ, ಅವರು ಒಂದೇ,
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಯಾರು ಬೇಕಾದ್ರೂ ಒಂದೇ. ಆ ತರ ಮಾತಾಡೋದು ಸಮಂಜಸವಾಗಿರುವುದು.
ಮಾನಹಾನಿ ಆದ್ರೆ ಅವರು ಬಂದು ಕಂಪ್ಲೇಂಟ್ ಕೊಡ್ಲಿ, ಯಾರಿಗೆ ಮಾನಹಾನಿ ಆಗಿದೆಯೋ ಅವರು ಕೊಡ್ಲಿ ಅಂತ ಹೇಳ್ತಾರೆ. ಆವಾಗ ನೀವು ನಮ್ಮ ದೊಡ್ಡವರ ಬಗ್ಗೆ ಈ ರೀತಿ ಎಲ್ಲ ಮಾತಾಡಬಾರ್ದು ಅಂತ ಹೇಳ್ತಾರೆ. ಗೌರವ ಕೊಟ್ಟು ಮಾತಾಡಿ ಅಂತ ಹೇಳಿ ಅಲ್ಲಿರೋರು ಹೇಳ್ತಾರೆ. ಅದಕ್ಕೆ SP Arun Kumar ಅವರು ಹೇಳ್ತಾರೆ, ದೊಡ್ಡವರಿಗೆ ಒಂದು ಕಾನೂನು, ಸಣ್ಣವರಿಗೆ ಒಂದು ಕಾನೂನು ಅಂತ ಇಲ್ಲ, ಕಾನೂನಿನ ಮುಂದೆ ಎಲ್ಲರೂ ಕೂಡ ಒಂದೇ ಅಂತ ಹೇಳಿ ಖಡಕ್ಕಾದ ಒಂದು ಉತ್ತರವನ್ನು ಕೂಡ ಕೊಟ್ಟು ಕಳಿಸ್ತಾರೆ SP Arun Kumar ಅಂತಾನೆ ಹೇಳ್ಬೋದು. ಅವಾಗ್ಲೇ ಸೌಜನ್ಯ ಹೋರಾಟಗಾರರಿಗೆ ಅನಿಸಿತ್ತು, SP Arun Kumar
ಇದ್ರೆ ಇನ್ನು ಫೈನಲ್ ಆಗಿ ನನ್ನ ಪ್ರಶ್ನೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮುಂದಿನ ಹೋರಾಟ ಏನು, ಮುಂದಿನ ನಡೆ ಏನು, ಈ ವಿಚಾರವಾಗಿ ಹೋರಾಟ ಹೀಗೆ ನಿರಂತರವಾಗಿರುತ್ತಾ, ಏನ್ ಹೇಳ್ತೀರಿ?
ಮುಂದಿನ ನಡೆ ಬರುವಂತ ದಿನಗಳಲ್ಲಿ ಒಂದು ಆದಷ್ಟು ಬೇಗ ಇಡೀ ರಾಜ್ಯದ ಜನರು ಕೊಡ್ತಾರೆ. ರಾಜ್ಯದ ಜನರು ಜನಾದೇಶನೇ ಬರ್ತದೆ. ಇದಕ್ಕೊಂದು ಹೊಸತ್ತಾದ ಮಹತ್ತರವಾದ ಒಂದು ಬೆಳವಣಿಗೆ ಆಗ್ತದೆ, ಜನಾದೇಶ ಬರ್ತದೆ, ನೋಡ್ಕೊಳ್ಳಿ.
ಹಾಗಿದ್ರೆ ತಮಗೆ ನಂಬಿಕೆ ಇದೆ ತಮ್ಮ ಹೋರಾಟಕ್ಕೆ?
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ
ನಂಬಿಕೆ ಇದೆ ತಮ್ಮ ಹೋರಾಟಕ್ಕೆ?
ಓ, ನಮ್ಗೆ ಅಯ್ಯೋ ಅಣ್ಣಪ್ಪ ಎಷ್ಟು ಸತ್ಯನ, ಮಂಜುನಾಥ ಎಷ್ಟು ಸತ್ಯನ, ಅಷ್ಟೇ ಸತ್ಯ ನಮ್ಮ ಹೋರಾಟ. ಇಲ್ಲಾಂದ್ರೆ 12 ವರ್ಷದಲ್ಲಿ ನಮ್ಮ ಹೆಣ ಆಗ್ತಿತ್ತು, ಹೆಣ ಅಂತ ಸಾವಿರ ಮಂದಿಯನ್ನು ಕೊಲೆ ಮಾಡಿ ಬಿಸಾಡಿದಂತ ಪಾಪಿಗಳು ಧರ್ಮಸ್ಥಳದವರು ಬಿಡಿ.
SP ಅವರು ರಕ್ಷಣೆ ಕೊಡಬೇಕು ಅಂತ ಹೇಳಿ ಒಂದು ಮನವಿಯನ್ನು ಮಾಡ್ಕೊಂಡಿದ್ರು. ಆದ್ರೆ SP ಅನ್ನು ಭೇಟಿ ಮಾಡೋಕೆ ಬಂದಾಗ
SP ಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಶನ್ ತಲುಪಿಸೋದು, ಅವರು ಇವತ್ತು ಅನ್ಅವೈಲೇಬಲ್ ಆಗಿದ್ದಾರೆ ಅನ್ನೋದು ವಿಚಾರ.
SP ಅವರು ಇರ್ಲಿಲ್ಲ ಅಂತ ಕಾಣ್ತದೆ. ನನಗೆ ಅನಿಸುತ್ತೆ ಕೆಲವೊಂದು ರಾಜಕೀಯ ಪಕ್ಷಗಳ ಒಂದು ಕುತಂತ್ರಗಳು ಕೂಡ ಕಾಣಿಸ್ತದೆ ಅಂತಾನೆ ಹೇಳ್ಬೋದು. ನೀವು ದಯವಿಟ್ಟು SP Arun Kumar ಅವರು ಯಾವುದೇ ಒಂದು ರಾಜಕಾರಣಿ ಕೂಡ ನಿಮ್ಮ ಮೇಲೆ ಒತ್ತಡ ಹಾಕಿದ್ರೆ ದಯವಿಟ್ಟು ಮಾಧ್ಯಮದ ಮುಂದೆ ಹೇಳ್ಬೇಕು ಅಂತಾನೆ ಹೇಳ್ತೀವಿ ಸೌಜನ್ಯ ಹೋರಾಟಗಾರರು.
ಇಲ್ಲ, ನಾವು ತಿಳಿಸಿರುವಂಥ ವಿಚಾರ ಆ ವಿಚಾರವಾಗಿ SP ಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಶನ್ ತಲುಪಿಸೋದಕ್ಕೋಸ್ಕರ. ಬಟ್ ಆದರೆ ಅವರು ಇವತ್ತು ಅನ್ಅವೈಲೇಬಲ್ ಆಗಿದ್ದಾರೆ ಅನ್ನೋದು ವಿಚಾರ ಇವಾಗ ಒಳಗಡೆ ತಿಳಿಸು. ನಾವು ಅವ್ರನ್ನೇ ಕಂಡಬೇಕು. ಇದ್ರ ಮೇಲೆ ನಾವು ಯಾವುದೇ ರೀತಿ ಕಮೆಂಟ್
ಅಲ್ಲ, ಯಾರನ್ನ ಒಬ್ರನ್ನ ಕರ್ಕೊಂಡ್ ಬರ್ತೀವಿ, ಮತ್ತೆ ಅವರಿಗೆ ಭದ್ರತೆ ಕೊಡಬೇಕು ಅಂತ ಹೇಳಿ.
ನಾವು SP ವಿಚಾರವಾಗಿ ನಾವು ಅವ್ರನ್ನ ಭೇಟಿ ಮಾಡಬೇಕಾಗಿದ್ದು ಅದೇ ವಿಚಾರವಾಗಿ, ಬೇರೆ ಇನ್ಯಾವುದಕ್ಕೂ ಅಲ್ಲ.
ಸರ್, ಒಂದು ಪತ್ರ
ಮೇಲೆ ನಾವು ಇನ್ನೇನು ಹೇಳೋದಕ್ಕಾಗಲ್ಲ.
ಇಷ್ಟೊಂದು ಆರೋಪ ಬಂದಾಗಲೂ ಕೂಡ ಹರೀಶ್ ಪೂಂಜಾ ಅಲ್ಲಿನ ಶಾಸಕರು ಯಾಕೆ ಒಂದು ಮಾಧ್ಯಮದಲ್ಲಿ ಒಂದು ಪ್ರತಿಕ್ರಿಯೆ ನೀಡಿಲ್ಲ, ಯಾಕೆ ಒಂದು ಪ್ರತಿಕ್ರಿಯೆ ನೀಡಿಲ್ಲ, ಅದರ ಬಗ್ಗೆ ಯಾಕೆ ಒಂದು ಉತ್ತರವನ್ನು ಕೊಟ್ಟಿಲ್ಲ? ಇಷ್ಟು ದೊಡ್ಡ ಆರೋಪ ಬಂದರೂ ಕೂಡ ಹರೀಶ್ ಪೂಂಜಾ ಅವರು ಯಾಕೆ ಒಂದು ಮಾತಾಡಿಲ್ಲ ಅನ್ನುವ
2 ವರ್ಷ ಆಯ್ತು. 2 ತಿಂಗಳಲ್ಲಿ ನೀವು ಅಪರಾಧಿನ ಹಿಡಿತೀನಿ ಅಂತ ಹೇಳಿದ್ದೀರಾ ಸೌಜನ್ಯ ಪ್ರಕರಣದಲ್ಲಿ. 2 ವರ್ಷ ಆಯ್ತು.
ನಾನು ಹೇಳಿಲ್ಲ, ನಿಮ್ಗೆ ಗೊತ್ತಿದ್ದನ್ನು ಮಾತ್ರ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಉಜಿರೆಯಲ್ಲಿ ನೀವು ಹೇಳಿದ್ದೀರಾ ಸರ್?
ಉಜಿರೆಯಲ್ಲಿ ಹೇಳಿದ್ದಲ್ಲೇ ನಾನು ಹೇಳಿಲ್ಲ, ಹಾಗೆ ಹೇಳಿಲ್ಲ, ಹಾಗೆ ಹೇಳಿಲ್ಲ.
2 ತಿಂಗಳಲ್ಲಿ ಹಿಡ್ಕೊಡ್ತೀನಿ ಸೌಜನ್ಯ ಪ್ರಕರಣದ ಅಪರಾಧಿಕರಣ.
ಗೊತ್ತಿಲ್ಲ, ಅದನ್ನು ನನಗೆ ಕೇಳಬೇಡಿ.
2 ವರ್ಷ ಆಯ್ತು ಸರ್.
ಕರೆಕ್ಟ್ ಆಗಿ
ಕಾಲ ವಿಳಂಬವಾದ ರೀತಿಯಲ್ಲಿ ಅಲ್ಲ, ಒಂದೆರಡು ತಿಂಗಳಲ್ಲಿ ನೈಜ ಆರೋಪಿಗಳನ್ನು ಪತ್ತೆ ಹಚ್ಚಿ ಸಮಾಜದ ಮುಂದೆ ಇಡತಕ್ಕಂಥ ಕೆಲಸವನ್ನು ಮಾಡಬೇಕು.
2 ವರ್ಷ ಆಯ್ತು.
ಇದು ಏನು ಸಾಮಾನ್ಯ ವಿಚಾರವಲ್ಲ ಅಂತಾನೆ ಹೇಳ್ಬೋದು. ಮತ್ತೆ ಈಗ DK Shivakumar ಅವರು ಹೇಳಿದ್ರು, ಅಲ್ಲಿ ಕ್ಷೇತ್ರಕ್ಕೆ ಬರ್ತಾರೆ, ಮತ್ತೆ ಬಂದು ನಮ್ಮಂತ 10 DK ಶಿಗಳು ಇದ್ದಾರೆ ನಿಮ್ಮ ಜೊತೆ ಕಾಪಾಡೋಕೆ ಅಂತ ಹೇಳಿ.
ನನ್ನಂತ DK Shivakumar ಸಾವಿರಾರು ಜನ ನಿಮ್ಮ ಬೆನ್ನಿಗೆ ನಿಂತ್ಕೊಳ್ಳಿಕ್ಕೆ ನಾವು ಬದ್ಧವಾಗಿದ್ದೇವೆ.
ಆದ್ರೆ ಈಗ ಅಲ್ಲಿ ಒಂದು ಆರೋಪ ಒಂದು ಕೇಳಿ ಬರ್ತಾ ಇದೆ, ಸಾವಿರ ಹಣಗಳನ್ನು ಮುಚ್ಚಿಟ್ಟ ವ್ಯಕ್ತಿ ತೋರಿಸ್ತಾನೆ ಅಂತ. ಇಷ್ಟೊಂದು ದೊಡ್ಡ ಆರೋಪ ಬಂದು ಕೂಡ ಯಾಕೆ ಪ್ರತಿಕ್ರಿಯೆ ನೀಡುತ್ತಿಲ್ಲ ಉಪಮುಖ್ಯಮಂತ್ರಿ ಅಂತ ಹೇಳಿ ಒಂದು ಪ್ರಶ್ನೆಗಳು ಮೂಡುತ್ತದೆ ಅಂತ ಹೇಳ್ಬೋದು. ಗೃಹ ಸಚಿವರು ಕೂಡ ಬಂದು ಅಲ್ಲಿ ಫೋಟೋಗಳನ್ನು ತೆಗೆದುಕೊಂಡು ಹೋಗ್ತಾರೆ ಬಂದು. ಇದುವರೆಗೂ ಕೂಡ ಗೃಹ ಸಚಿವರು ಇಷ್ಟು ದೊಡ್ಡ ಆರೋಪ, ಒಂದು ಹೂತಿಟ್ಟ ಶವವನ್ನು ಎತ್ತಿ ತೋರಿಸ್ತೇನೆ ವ್ಯಕ್ತಿ ಅಂತ
ಹಲವಾರು ಕೊಲೆಗಳನ್ನ, ಆ ಕೊಲೆ ಆಗಿರುವಂತಹ ಶವಗಳನ್ನ ಒಬ್ಬ ವ್ಯಕ್ತಿ ಅಕ್ರಮವಾಗಿ ಹೂತ್ ಹಾಕ್ತಿದ್ದಂತ. ಈಗ ಆ ಒಬ್ಬ ವ್ಯಕ್ತಿಗೆ ಪಾಪ ಪ್ರಜ್ಞೆ ಅನ್ನೋದು ಬಂದಿದೆ. ಹಾಗಾಗಿ ಅವನು ಪೊಲೀಸ್ ಅವ್ರ ಹತ್ರ ಸರೆಂಡರ್ ಆಗೋದಕ್ಕೆ ರೆಡಿ ಇದ್ದಾನೆ. ಅಂಡ್ ಒಮ್ಮೆ ಅವನು ಪೊಲೀಸ್ ಅವ್ರ ಹತ್ರ ಸರೆಂಡರ್ ಆದ ತಕ್ಷಣ ತಾನೇನು ಧರ್ಮಸ್ಥಳ ಗ್ರಾಮದಲ್ಲಿ ಅಕ್ರಮವಾಗಿ ಹೂತಿಟ್ಟ ಶವಗಳಿದಾವೋ ಅದನ್ನೆಲ್ಲ ಹೊರಗೆ ತೆಗೆಯೋದಕ್ಕೂ ಸಹ ರೆಡಿ ಇದ್ದಾನೆ. ಸೊ ಈ ತರ ಒಂದು ಮ್ಯಾಟರ್ ಇರುವಂತಹ
ಹೇಳಿದಾಗಲೂ ಕೂಡ ಮಾತಾಡ್ತಾ ಇಲ್ಲ. ಮತ್ತೆ ಧರ್ಮಸ್ಥಳದ ಆಡಳಿತ ಮಂಡಳಿಯು ಕೂಡ ಯಾಕೆ ಪ್ರತಿಕ್ರಿಯೆ ನೀಡುತ್ತಿಲ್ಲ ಇದರ ಬಗ್ಗೆ ಎಂಬ ಒಂದು ಪ್ರಶ್ನೆ ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಈ ಮಾಧ್ಯಮದವರು ಮೊನ್ನೆ SP ಕಚೇರಿಗೆ ಸಚಿನ್ ದೇಶಪಾಂಡೆ ಮತ್ತು ತೇಜಸ್ವಿ ಗೌಡ ಅವರು ಬಂದು ಅವರ ಹತ್ರ ಒಂದು ಬೈಟ್ಸ್ ಅನ್ನು ತಗೊಂಡು ಹೋದ್ರೆ, ಸುವರ್ಣ ನ್ಯೂಸ್ ಆಗಿರ್ಬೋದು, TV9 ಆಗಿರ್ಬೋದು ಹಾಗೂ ಪಬ್ಲಿಕ್ ಟಿವಿ ಆಗಿರ್ಬೋದು, ಈ 3 ಚಾನೆಲ್ಗಳು ಎಲ್ಲರೂ ಕೂಡ ಒಂದು ಬೈಟ್ಸ್ ಅನ್ನು ತಗೊಂಡ್ಕೊಂಡು ಹೋಗ್ತೀರಾ, ಮತ್ತೆ ಯಾಕೆ ಪ್ರಸಾರ ಮಾಡಿಲ್ಲ? ಇದೇ ರೀತಿಯ ಒಂದು ಕೆಲಸವನ್ನು ಕೂಡ ನೀವು ಒಂದು ಸೌಜನ್ಯ ಹೋರಾಟಗಾರರು ದಲ್ಲಿ ಚೆಲುವು ಮಾಡಿದಾಗಲೂ ಕೂಡ ಬೈಟ್ಸ್ ಅನ್ನು ತೆಗೆದುಕೊಂಡು ಹೋದ್ರೆ ಅಲ್ಲಿಂದ ಬೈಟ್ಸ್ ಅನ್ನು ತೆಗೆದುಕೊಂಡು ಹೋಗ್ತೀರಾ, ಮಾಧ್ಯಮದಲ್ಲಿ ಪ್ರಸಾರ ಮಾಡೋದಿಲ್ಲ. ಸೌಜನ್ಯ ಹೋರಾಟ ನಡೆದಿರುವಾಗಲೂ ಕೂಡ ಬೈಟ್ಸ್ ಅನ್ನು ತೆಗೆದುಕೊಂಡು ಹೋಗ್ತೀರಾ, ಮಾಧ್ಯಮದಲ್ಲಿ ಪ್ರಸಾರ ಮಾಡೋದಿಲ್ಲ. ಹಾಗಾದ್ರೆ ಈ ಬೈಟ್ಸ್ ಅನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಕೂತಿರೋರು ಯಾರು ಡಿಲೀಟ್ ಮಾಡ್ತಾ ಇದ್ದಾರಾ ಅಥವಾ ಎಂಬ ಒಂದು ಪ್ರಶ್ನೆ ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಇಲ್ಲ ನೀವು ಬೈಟ್ಸ್ ತಗೊಳಕ್ ಬರ್ಬೇಡಿ, ಇಲ್ಲ ತಗೊಂಡ್ಮೇಲೆ ಪ್ರಸಾರ ಮಾಡಬೇಕು, ಯಾಕೆ ಈ ರೀತಿ ಒಂದು ತಾರತಮ್ಯ ಮಾಡ್ತೀರಿ ಎಂಬ ಒಂದು ಪ್ರಶ್ನೆ ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು.
ಅದೇ TV9 ಅವರು ಗಿರೀಶ್ ಮಟ್ಟಣ್ಣವರ್ ಅವರಿಗೆ ಮುತ್ತಿಗೆ ಹಾಕಿದ್ರು ಧರ್ಮಸ್ಥಳ ಸಂಘದ ಮಹಿಳೆ
ಗುರುಗಳೀಗ ಸಂಘದಿಂದ ಸಾಲ ತೆಗೆದವರು ಇಲ್ಲಿ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ, ಅದರಲ್ಲಿ ನಿರಾಶ್ರಿತರಾದವರೇ ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ, ಅವ್ರಿಗೆ ಏನಾದರೂ ರಿಲ್ಯಾಕ್ಸೇಷನ್ ಮಾಡುವಂತ
ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಹಾಗೆ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ, ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ. ಅವರು ಕೇಳಿ ಏನಾದ್ರು ಸಾಧ್ಯ ಇದ್ದರೆ ಮಾಡ್ತಾರೆ.
ಕಾರ್ಯಕರ್ತರು ಅಂತೇಳಿ ಸುದ್ದಿ ಪ್ರಸಾರ ಮಾಡ್ತೀರಾ. ಅದೇ ಹೂತಿಟ್ಟ ಶವವನ್ನು ಮೇಲೆತ್ತುವ ಒಂದು ಸುದ್ದಿ ಬಂದಾಗ ಯಾಕೆ TV9 ನಲ್ಲಿ ಇದುವರೆಗೂ ಕೂಡ ಪ್ರಸಾರ ಮಾಡಿಲ್ಲ? ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ಅಜಿತ್ ಹನುಮಕ್ಕನವರು ಹೇಳ್ತಾರೆ,
ಅದು ಅವನಿಗೆ ಈ ಸಭೆಯಲ್ಲಿ ಹೇಳೋದಕ್ಕೆ ಬರದಂಥ ಒಂದು ದೈಹಿಕ ನ್ಯೂನ್ಯತೆ ಇತ್ತು. ಆ ದೈಹಿಕ ನ್ಯೂನ್ಯತೆ ಅಂದ್ರೆ ಏನು, ಅದರ ಕನ್ಫರ್ಮೇಷನ್ ಏನು, ಆ ಲೆವೆಲ್ಲಿನ ತನಕ ಹೋಗಿದ್ದೀನಿ ನಾನು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹೀಗಾಗಿ ಸೌಜನ್ಯ ಮರ್ಡರ್ ಕೇಸ್ನಲ್ಲಿ ಇದುವರೆಗೂ ಆಗಿರುವ ತನಿಖೆಗೂ ಮತ್ತು ಸತ್ಯಾಂಶಕ್ಕೂ ವ್ಯತ್ಯಾಸ ಇಲ್ಲ. ಯಾರ್ಯಾರ ಮೇಲೆ ಆರೋಪ ಇದೆ, ಅವರು ಕೊಲೆ ನಡೆದ ಸಂದರ್ಭದಲ್ಲಿ ಆ ಜಾಗದಲ್ಲಿದ್ರ ಅಥವಾ ಎಷ್ಟೆಷ್ಟು ದೂರದಲ್ಲಿದ್ದರು ಅಂತ. ಕೆಲವರಂತೂ 60 ಕಿಲೋಮೀಟರ್ ದೂರದಲ್ಲಿದ್ದರು ಕೊಲೆಯಾದ ಸಂದರ್ಭದಲ್ಲಿ, ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ವಿದೇಶದಲ್ಲಿದ್ದರು.
ಈ ಒಂದು ಹೂತಿಟ್ಟ ಶವದ ಬಗ್ಗೆ ಇಷ್ಟೊಂದು ದೊಡ್ಡ ಸುದ್ದಿ ಆದ್ರೂ ಕೂಡ ಯಾಕೆ ಮಾತಾಡೋದಿಲ್ಲ ಈ ಅಜಿತ್ ಹನುಮಕ್ಕ ಅವರು? ಮತ್ತೆ ಪಬ್ಲಿಕ್ ಟಿವಿ ರಂಗನಾಥ್ ಒಂದು ಅಲ್ಲಿ ಇರುವ ಒಂದು ಧರ್ಮಾಧಿಕಾರಿಗೆ ಒಂದು ರಾಜ್ಯಸಭಾ ಸ್ಥಾನ ಸಿಕ್ಕಾಗ ಪ್ರೈಮ್ ಟೈಮ್ ನಲ್ಲಿ 9 ಗಂಟೆಯಲ್ಲಿ ಕುತ್ಕೊಂಡು ಮಾತಾಡಿಸ್ತಾರೆ ಲೈವ್ ನಲ್ಲಿ
ತಮಗೆ ನಮಸ್ಕಾರ. ಸುದ್ದಿ ಕೇಳಿ ಖುಷಿ ಆಯಿತು. ನಾನು ಒಂದು ಫೋನ್ ಮಾಡೇ ಬಿಡೋಣ ಅಂತ ಮಾಡ್ಬಿಟ್ಟಿದ್ದೀನಿ.
ಹಾ, ಖಂಡಿತ. ಹಲೋ.
ಹಾಂ, ಕೇಳಿಸ್ತಿದೆ. ನೀವೇನಾರು ಹೇಳ್ತೀರೇನೋ ಅಂತ ನಾನು ಭಾಳ ತಾಳ್ಮೆಯಿಂದ ಕಾಯ್ತಾ ಇದ್ದೀನಿ.
ರಂಗನಾಥ್. ಅದೇ ಸೌಜನ್ಯ ಹೋರಾಟದ ಬಗ್ಗೆ ಇಷ್ಟೊಂದು ಒಬ್ಬ ಶವ ಒಂದು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹೂತಿಟ್ಟ ಒಂದು ಸುದ್ದಿ ಒಂದು ವೈರಲ್ ಆಗ್ತಾ ಇದೆ, ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. ಇದರ ಬಗ್ಗೆ ಕೂಡ ಯಾಕೆ ರಂಗನಾಥ್ ಅವರು ಮಾತಾಡೋದಿಲ್ಲ ಎಂಬ ಒಂದು ಪ್ರಶ್ನೆಗಳು ಕೂಡ ಮೂಡುತ್ತದೆ. ಪಬ್ಲಿಕ್ ಟಿವಿ, ಸುವರ್ಣ ನ್ಯೂಸ್, TV9 ಈ ಬಹಳ ದೊಡ್ಡ ಮಾಧ್ಯಮಗಳು ಅಂತೇಳಿ ಅದು ಕೂಡ ನೀವು ಧ್ವನಿ ಎತ್ತೋದಿಲ್ಲ. ಇಷ್ಟು ದೊಡ್ಡ ಒಂದು ಸುದ್ದಿ ಆದ್ರೂ ಕೂಡ ಒಂದು ಪ್ರಶ್ನೆ ಮೂಡ್ತದೆ. ಎಲ್ಲರೂ ಕೂಡ ಬೈಟ್ಸ್ ತಗೊಂಡೋಗಿ ಡಿಲೀಟ್ ಮಾಡ್ತೀರಾ ಕುತ್ಕೊಂಡು ಬೆಂಗಳೂರು ಆಫೀಸಲ್ಲಿ ಎಂಬ ಒಂದು ಪ್ರಶ್ನೆ ಮೂಡ್ತದೆ ಅಂತಾನೆ ಹೇಳ್ಬೋದು. ಯಾಕೆ ಇದುವರೆಗೂ ಕೂಡ ನೀವು ಯಾವುದೇ ಒಂದು ಸುದ್ದಿಯನ್ನು ಪ್ರಸಾರ ಮಾಡೋದಿಲ್ಲ ನೀವು ಚಾನಲ್ಗಳು? ಮಹೇಶ್ ಅಣ್ಣ ಹೇಳಿದ್ರು, ಯಾವ ನೀವು ಸರಿಯಾಗಿ ಒಂದು ಟಿವಿಯಲ್ಲಿ ತೋರಿಸಿದೆ ಇದು ಇಷ್ಟ ಹೊತ್ತಿಗೆ ಆರೋಪಿಗಳು ಒಳಗೆ ಇರ್ತಿದ್ರು ಅಂತೇಳಿ ಮಹೇಶ್ ಅಣ್ಣ ಹೇಳಿದ್ರು.
ಬೀದಿ ಹೋರಾಟ ನಿಮ್ಮಂತವರು ಮಾಧ್ಯಮದವರು ಹಾಕೋದ್ರಿಂದ ಬೀದಿ ಹೋರಾಟ ಆಗೋದು. ನೀವೆಲ್ಲ ಕರೆಕ್ಟ್ 12 ವರ್ಷದಿಂದ ಮಾಡ್ತಿದ್ರೆ ಬೀದಿ ಹೋರಾಟ ಆಗ್ತಿರ್ಲಿಲ್ಲ, ಆರೋಪಿಗಳು ಜೈಲಲ್ಲಾಗಿ ಗಲ್ಲು ಶಿಕ್ಷೆ ಆಗ್ತಿತ್ತು.
ನೀವೀಗ ಮಹೇಶ್ ಶೆಟ್ಟಿ ಒಳಗೆ ಹೋಗ್ತಾನಂತ ಹೇಳಿ ನೋಡ್ಲಿಕ್ಕೆ ನೀವು ಬಂದದ್ದು ಮಾಧ್ಯಮದವರು. ಇಲ್ಲಾಂದ್ರೆ ಎಲ್ಲಾದ್ರೂ ಮಾಡಿದ್ರೆ ಇಷ್ಟು ತನಕ? ಯಾಕೆ ಮೊನ್ನೆ ಸಾಧೆ ಮೊನ್ನೆ ಮೊನ್ನೆ ಒಂದೆರಡು ಮೀಡಿಯಾದವರು ಬಂದಿದ್ದಾರೆ, ಮೊನ್ನೆ ಒಳಗೆ ಹೋಗ್ತಾನಂತ ನೋಡ್ಲಿಕ್ಕೆ ಮಾಡಿಕೊಂಡು ಹೋಗಿದ್ದಾರೆ, ಇಷ್ಟ ತನಕ ಹಾಕ್ಲಿಲ್ಲ. ಯಾಕೆ? ಯಾಕೆ?
ಹೇಳ್ದಾರ ಅಂತದ್ನ ಇಲ್ಲೇನು
ಹಾಗಾದ್ರೆ
ಸರ್, ಇನ್ ಕೇಸ್
ಸಾರಿ, No comment.
ಪತ್ರ ಸತ್ಯನ ಸುಳ್ಳ ಏನು ಹೇಳ್ತೀರಿ? ಅಲ್ಲ, ಪತ್ರ ಸತ್ಯ ನಿಮ್ಮ
ಈಗ
ಪತ್ರ ಹೌದು, ಅದು ನಮ್ಮ ಪತ್ರನೇ.
ಹೆಸರಲ್ಲಿ ಬಂದಿರೋದಕ್ಕೆ ಪತ್ರ ಸತ್ಯನ?
ಸೊ ಆ ಪತ್ರ ಅಲ್ಲಿರೋ ವಿಚಾರ ಏನಿದೆ ಆ ವಿಚಾರವಾಗಿನೇ SP ನ ಭೇಟಿ ಮಾಡಕ್ ಬಂದಿರೋಂಥದ್ದು. ಅದು ಅಲ್ಲದೇನೆ ನಾನು ಇನ್ ಯಾವ ಕಮೆಂಟ್ ಮಾಡ್ತೀನಿ.
ಸರ್, ಪ್ರೊಟೆಕ್ಷನ್ ಕೊಟ್ಟರೆ ಕರ್ಕೊಂಡ್ ಬರ್ತೀರಾ ಅಂತ ಹೇಳಿದ್ರಿ
ಅಲ್ಲ, ಪತ್ರ ಹಾಗಾದ್ರೆ
No comments, thank you,
sir. ಈಗ SP ಸಿಕ್ಕಿಲ್ಲ ಇವತ್ತು, ಇನ್ನೇನ್ ಏನ್ ಮಾಡ್ತೀರಾ ಅಂತ ಮುಂದೆ ಮುಂದೆ ಏನ್ ಮಾಡ್ತೀರಾ
thank you, no comment.
ಅಲ್ಲ, ಫರ್ದರ್ ಏನ್
ಮುಂದೆ
SP ಜೊತೆ ನಾವು
ಮಾಡ್ತೀರಿ?
ಫರ್ದರ್ ASP ಜೊತೆ ಫೋರ್ ಓಕೆ,
ಕೋಆರ್ಡಿನೇಟ್ ಮಾಡ್ತೇವೆ, SP ಜೊತೆ ನಾವು SP ಅವ್ರ ಜೊತೆನೆ ಮಾತಾಡುವಂಥದ್ದು, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತೀವಿ. No comments, thank you.
thank ನಿಮ್ಮ ಹೆಸರು?
ಫೈನಲ್ ಆಗಿ ನನ್ನ ಪ್ರಶ್ನೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮುಂದಿನ ಹೋರಾಟ ಏನು, ಮುಂದಿನ ನಡೆ ಏನು, ಈ ವಿಚಾರವಾಗಿ ಹೋರಾಟ ಹೀಗೆ ನಿರಂತರವಾಗಿರುತ್ತೆ?
ಮುಂದಿನ ನಡೆ ಬರುವಂತ ದಿನಗಳಲ್ಲಿ ಒಂದು ಆದಷ್ಟು ಬೇಗ ಇಡೀ ರಾಜ್ಯದ ಜನರು ಕೊಡ್ತಾರೆ. ರಾಜ್ಯದ ಜನರು.
ಗುರುಗಳೀಗ ಸಂಘದಿಂದ ಸಾಲ ತೆಗೆದವರು ಇಲ್ಲಿ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರೇ ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ, ಅವ್ರಿಗೆ ಏನಾದರೂ ರಿಲ್ಯಾಕ್ಸೇಷನ್ ಮಾಡುವಂತ.
ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಆಗ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ.